ಬೀಡು ರಸ ಋಷಿಗಳ ನೆಲೆ. ಎಲ್ಲರೂ ಎದ್ದು ನಿಂತು ನಾಡಗೀತೆಯನ್ನು ಗೌರವಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ತಾ ಇದ್ದೇನೆ. ಈಗ ನಾಡಗೀತೆ.
ಅಲ್ಲಿ ಕೊಡು, ಲಾಸ್ಟ್ ಕೊಡ್ರಿ ಅದು.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಲಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ.
ರಾಮ ಗಾಯಕ ವೈದಿಕರ ರಾಮ. ಕನ್ನಡ ನುಡಿ ದೇಹ ಕನ್ನಡ ತಾಯಿಯ ಮಕ್ಕ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಧನ್ಯವಾದಗಳು ಮುದ್ದು ಮಕ್ಕಳಿಗೆ ಮತ್ತು ಮಾರ್ಗದರ್ಶನವನ್ನು ನೀಡಿದಂತಹ ಆ ಶಾಲೆಯ ಗುರುವೃಂದಕ್ಕೆ. ಈಗ ಇದೀಗ ತಾನೇ ನಾಡಗೀತೆಯನ್ನು ಸುಶ್ರಾವ್ಯವಾಗಿ ಹಾಡಿದಂಥ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಟಕ್ಕಳಿಕೆ ಶಾಲೆಯ ಮುಖ್ಯ ಗುರುಗಳು ಮತ್ತು ಆ ಗುರುಮಾತೆಯರು ವೇದಿಕೆಯ ಮೇಲೆ ಬರಬೇಕು. ಮಾರ್ಗದರ್ಶನ ಮಾಡಿದಂತಹ ಗುರುಮಾತೆಯರು ವೇದಿಕೆಯ ಮೇಲೆ ಬರಬೇಕು. ದಯವಿಟ್ಟು
ನೀವು ರೀ, ನೀವು ರೀ ಮೇಡಮ, ನೀವು ರೀ.
ನಮ್ಮ ವೇದಿಕೆಯ ಸಂಘಟಕರು ಅವರನ್ನು ಸನ್ಮಾನಿಸಬೇಕು ಅಂತ ಕೇಳ್ತಾ ಇದ್ದೇನೆ.
ಏ ಬಿಡ್ರಿ ಬಿಡ್ರಿ ಬಿಡ್ರಿ, ನೀವು ರೀ ಮೇಡಮ್. ಏ ನೀವು ಬಿಡ್ರಿ, ನೀವು ಸಾಕು ಸಾಕು.
ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಟಕ್ಕಳಿಕೆ ಮುಖ್ಯ ಗುರುಗಳು ಮತ್ತು ಆ ಗುರುಮಾತೆಯರು ವೇದಿಕೆ ಮೇಲೆ ಬಂದು ನಮ್ಮ ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ಮತ್ತೊಮ್ಮೆ ಅವರಲ್ಲಿ ವಿನಂತಿಸ್ತಾ ಇದ್ದೇವೆ. ನಮ್ಮ ಸಂಘಟಕರು ಅವರನ್ನ ಸನ್ಮಾನಿಸಿ ಗೌರವಿಸಬೇಕು ಅಂತ ತಮ್ಮಲ್ಲಿ ಕೂಡ ಕಳಕಳಿಯ ವಿನಂತಿ. ಈಗ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಮುಖ್ಯ ಗುರುಗಳಿಗೆ ನಮ್ಮ ಗೌರವ ಸನ್ಮಾನ. ಸಾಧನೆಯ ಹಾದಿಯು ದುರ್ಗಮ, ಕಲ್ಲು ಮುಳ್ಳು ಹೂಗಳೆಲ್ಲ ಸಮ ಸಮ, ಕಷ್ಟ ಸಂತುಷ್ಟಿಗಳಿಗೆ ಈ ನಾಡು ಸಮಾಗಮ, ಸಾಧಕನ ಬದುಕೆ ಗಮ ಗಮ ಎನ್ನುವಂತೆ ಇದೀಗ ತಾನೇ ಸನ್ಮಾನವನ್ನ ಸ್ವೀಕರಿಸಿದ, ಸನ್ಮಾನವನ್ನ ನೆರವೇರಿಸಿದ ಇಬ್ಬರಿಗೂ ಅಭಿನಂದನೆಗಳು.
ಧನ್ಯವಾದಗಳು. ಈಗ ಕಾರ್ಯಕ್ರಮದ ಉದ್ಘಾಟನೆ ಸಸಿಗೆ ನೀರೆರೆಯುವ ಮೂಲಕ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀಮತಿ ಕಮಲಾ ಮುರಾಳ್, ಮುಖ್ಯಾಧ್ಯಾಪಕರು, ಸರ್ಕಾರಿ ಪ್ರೌಢಶಾಲೆಯವರು ಉದ್ಘಾಟಿಸಬೇಕು ಅಂತ ಅವರಲ್ಲಿ ವಿನಂತಿ.
ಬೀಸಣಿಕೆಯಾತಕ ಕೂಸು ಕಂದಯ್ಯ ಒಳವರ, ಕೂಸು ಕಂದಯ್ಯ ಒಳವರ ಆಡಿದರ ಬೀಸಣಕಿ ಗಾಳಿ ಸುಳಿದಾವ, ಬೀಸಣಕಿ ಗಾಳಿ ಸುಳಿದಾವ. ಇದು ಒಂದು ವಿಶಿಷ್ಟ ಗೋಷ್ಠಿ. ಸಾಹಿತ್ಯದಲ್ಲಿ ಮಕ್ಕಳ ಸಾಹಿತ್ಯ ಅಂದ್ರೆ ಬಹಳ ವಿಶಿಷ್ಟ ಗೋಷ್ಠಿ. ಎರಡು ದಿನ ಸತತವಾಗಿ ಗೋಷ್ಠಿಗಳು ಸಾಗುತ್ತಾ ಬಂದಿವೆ. ಇದು ಏಳನೆಯ ಗೋಷ್ಠಿ, ಮಕ್ಕಳ ಕಲರವ ಗೋಷ್ಠಿ. ಹೆಸರೇ ಹೇಳ್ತೈತಿ ಮಕ್ಕಳ ಕಲರವ, ಇಂಚರ ಹೆಸರಿನಲ್ಲೇ ಎಂಥ ಪೈಯರ. ಈ ಒಂದು ಗೋಷ್ಠಿಯ ಮುಖ್ಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ಸರ್ವಾಧ್ಯಕ್ಷರು ಆದಂತಹ ಭಾರತಿ ಪಾಟೀಲ್ ಅಕ್ಕ ಅವರೇ, ಹಾಗೂ ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಸಹೋದರಿ ಸುಖದೇವಿ ಅಲ್ಬಾಳ್ ಮೇಡಮ್ ಅವರೇ, ಹಾಗೂ ಉಪನ್ಯಾಸಕರಾಗಿ ಆಗಮಿಸಿದಂತಹ ಸೋದರಿಯರೇ, ಹಾಗೂ ಈ ವೇದಿಕೆಯ ಮೇಲೆ ಇರುವಂಥ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಮುದ್ದು ಮಕ್ಕಳೇ, ಅದರ ಜೊತೆಗೆ ಇಲ್ಲಿ ಆಸೀನರಾದಂತಹ ಎಲ್ಲ ನನ್ನ ಕನ್ನಡದ ಮನಸ್ಸುಗಳಿಗೆ ನನ್ನ ಶರಣು ಶರಣಾರ್ಥಿಗಳು. ಮಹಿಳಾ ಸಮಾವೇಶದಲ್ಲಿ ಇದೊಂದು ವಿಶಿಷ್ಟ ಮಕ್ಕಳ ಸಮಾವೇಶ. ಯಾಕೆ ಮೊದಲೇ ನಡೆದಂತಹ ಸಮಾವೇಶದಲ್ಲಿ ಕೂಡ ಮಕ್ಕಳ ಕಲರವ ಅನ್ನುವಂತಹ ಒಂದು ಗೋಷ್ಠಿಯನ್ನು ಏರ್ಪಡಿಸಿದ್ರು. ಆ ಗೋಷ್ಠಿಯೊಳಗ ಹಲವಾರು ಮಕ್ಕಳ ಒಂದು ಪ್ರತಿಭೆಯನ್ನು ನಮ್ಮ ಜಿಲ್ಲೆಯ ನಮ್ಮ ರಾಜ್ಯದಾದ್ಯಂತ ಪಸರಿಸಿತು. ಬೆಳಗ್ಗೆ ಉದ್ಘಾಟಕರಾದಂತಹ ಮೈತ್ರಾಯಿ ಗೌತಮಪ್ಪ ಮೇಡಮ್ ಅವರು ಹೇಳಿದರು, ಇದು ಒಂದು ಜಿಲ್ಲಾ ಸಮ್ಮೇಳನ ಅಲ್ಲ, ಒಂದು ರಾಜ್ಯ ಸಮ್ಮೇಳನ. ಯಾಕೆ ನಮ್ಮ ಕಸಾಪದ ಅಧ್ಯಕ್ಷರು ಹಿಡಿದಂಥ ಕಾರ್ಯ ತೃಪ್ತಿಕರ ಆಗುವವರೆಗೆ ಅವರು ಬಿಡುವಂಗಿಲ್ಲ. ಅದು ಬಹಳ ಅಚ್ಚುಕಟ್ಟಾಗಬೇಕು. ಅವರು ಯಾವುದೇ ಕೆಲಸಗಳನ್ನು ಬಹಳ ಮುತುವರ್ಜಿ ವಹಿಸಿ ಅವರಿಗೆಲ್ಲ ಆ ಸಂದೇಶಗಳನ್ನು ತಲುಪಿ ಬಹಳ ಸುಂದರವಾಗಿ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ನಮ್ಮೆಲ್ಲರ ಮಹಿಳೆಯ ಒಂದು ಆಶಯ ಪ್ರಕಾರ ಇದು ಒಂದು ಎರಡನೇ ಮಹಿಳಾ ಗೋಷ್ಠಿಯಾಗಿದೆ. ಯಾಕಂದರೆ ಮಹಿಳೆಯರಿಗೆ ಇಲ್ಲಿವರೆಗೆ ಸಾಕಷ್ಟು ಹೇಳಿದರು ಸ್ಥಾನಮಾನಗಳು ಇಲ್ಲ ಅಂತ. ಸ್ಥಾನಮಾನಗಳು ಅದಾವು, ಆದರೆ ಏನದಾವು, ಮಹಿಳೆ ತೆರೆಯಲ್ಲಿದ್ಲು, ಮುಖ್ಯವಾಹಿನಿಗೆ ಬಂದಿರಲಿಲ್ಲ. ಮುಖ್ಯವಾಹಿನಿಗೆ ತರಲು ಇಂಥ ಒಂದು ವೇದಿಕೆ ಬೇಕಾಗಿತ್ತು. ಈ ವೇದಿಕೆ ನಾವು ಮಾಡಿಕೊಂಡದ್ದು ಅಲ್ಲ, ನಾವು ನಿರೂಪಿಸಿದ್ದು ಅಲ್ಲ. ನಮಗೆ ಹಿಂದು ಬೆನ್ನೆಲುಬಾಗಿ ನಮ್ಮೆಲ್ಲ ಅಧ್ಯಕ್ಷರು, ಸರ್ವ ಪದಾಧಿಕಾರಿಗಳು ಹಾಗೂ ಎಲ್ಲ ಸಹೋದರರು ಹಗಲು ಇರುಳು ಶ್ರಮದಿಂದ ಕೇವಲ ಎಂಟು ದಿನಗಳಲ್ಲಿ ಮಾತ್ರ ಇಂಥ ಒಂದು ಸಂಘಟನೆ ಮಾಡಿದ್ದಾರಂದ್ರೆ ಆ ಸಂಘಟಕರಿಗೆ ಒಂದು ಜೋರಾದ ಚಪ್ಪಾಳೆಗಳು ತಾವು ಹಾಕಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಯಾಕೆ ಇದು ನಮ್ಮ ಜಿಲ್ಲೆ ಮಕ್ಕಳ ಸಾಹಿತ್ಯದ ತೊಟ್ಟಿಲು ಅಂತ ಹೇಳ್ತಾರ, ಜೊತೆಗೆ ತವರು ಅಂತ ಹೇಳ್ತಾರ. ಮಕ್ಕಳ ಸಾಹಿತ್ಯ ನಮ್ಮ ಜಿಲ್ಲೆಯಲ್ಲಿ ಬಹಳ ಅಪಾರವಾಗಿ ಸಮೃದ್ಧಿ ಆಗೈತಿ. ಯಾಕ ಮಕ್ಕಳ ಸಾಹಿತ್ಯ ಅಷ್ಟು ಸರಳ ಸಾಹಿತ್ಯವಲ್ಲ. ಅದಕ್ಕೆ ಮಕ್ಕಳ ಸಾಹಿತಿಗಳು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಸಾಕಷ್ಟು ಜನರಾಗಿ ಹೋಗಿದ್ದಾರೆ. ಸೀಸು ಸಂಗಮೇಶರು, ಶಂಗು ಬಿರಾದವರು, ಕಂಚಾಣಿ ಶರಣಪ್ಪರು, ಜೊತೆಗೆ ಹಮ ಪೂಜಾರಿಯವರು, ಇತ್ತೀಚೆಗೆ ಸಾಕಷ್ಟು ಜನರು, ಒಬ್ಬರಲ್ಲ ಇಬ್ಬರಲ್ಲ, ನಮ್ಮ ಜಿಲ್ಲೆ ತೊಟ್ಟಿಲು ಅಂದ್ರೆ ಮಕ್ಕಳ ಸಾಹಿತ್ಯದ ತೊಟ್ಟಿಲು ಅಂತ ಹೇಳ್ತಾರ. ಇದಕ್ಕೆ ಉದಾಹರಣೆ ಅಂದ್ರೆ ಈ ನಮ್ಮ ಸರ್ವಾಧ್ಯಕ್ಷರು ಶಂಭು ಬಿರಾದರವ್ರ ಮಗಳು. ಯಾಕ ಇದನ್ನ ಅವ್ರ ಹೆಸರು ಯಾಕೆ ನಾ ತಗೊಂಡೆ ಅಂದ್ರೆ ಸಂಸ್ಕಾರ. ಮನೆಯೊಳಗ ಎಂಥ ಸಂಸ್ಕಾರ ಇರ್ತೈತಿ, ತಂದೆ ತಾಯಿ ಯಾವ ಒಂದು ಸಂಸ್ಕಾರ ಕೊಡ್ತಾರ ಆ ಸಂಸ್ಕಾರ ಮುಂದೆ ಮಕ್ಕಳಿಗೆ ಬರ್ತೈತಿ ಅನ್ನೋದಕ್ಕೆ ಉದಾಹರಣೆ ನಮ್ಮ ಭಾರತಿ ಅಕ್ಕ ಅವ್ರಂತ ಹೇಳ್ಬೋದು. ಯಾಕೆ ಅವರ ತಂದೆ ಅವ್ರು ಚಿಕ್ಕ ನಿನ್ನ ಹೇಳಿದ್ರು ಅವರು, ನಾವು ಚಿಕ್ಕವರಿದ್ದಾಗ ನಮ್ಮ ತಂದೆ ನಾನು ಕರ್ಕೊಂಡು ಹೋಗಿದ್ರು. ಆ ಒಂದು ಫಲ ಇವತ್ತು ಬೆಳೆದು ಇಂಥ ಒಂದು ಹೆಮ್ಮರಾಗಿ ನಮ್ಮ ಜಿಲ್ಲೆಯ ನಮ್ಮ ರಾಜ್ಯ ಗುರುತಿಸುವಂಥ ಒಂದು ಸಂಪನ್ಮೂಲ ವ್ಯಕ್ತಿಗಳು ನಮ್ಮ ರಾಜ್ಯಕ್ಕೆ ತಂದು ಕೊಟ್ಟವುದು ಯಾರು ಅಂದ್ರೆ ನಮ್ಮ ಸಾಹಿತ್ಯ ಪರಿಷತ್ತು. ಅದಕ್ಕೆ ಈ ನಾವು ಸಾಹಿತ್ಯ ಪರಿಷತ್ತನ್ನು ನಾವು ಎಷ್ಟು ಸ್ಮರಿಸಿದ್ರೂ ಕಡಿಮೆ. ಯಾಕಂದರೆ ನಾವು ಏನು ಮಾಡ್ತಿದ್ದೆವು, ಮನೆಯೊಳಗೆ ಅಡುಗೆ ಮನೆಯೊಳಗೆ ಇದ್ದು ಕೆಲಸ ಮಾಡುವಂಥ ಹೆಣ್ಮಕ್ಳನ್ನ, ಜೊತೆಗೆ ನೌಕರಿಯಲ್ಲಿ ಕೆಲಸ ಮಾಡುವಂಥ ಹೆಣ್ಮಕ್ಳನ್ನ ಪ್ರತಿಯೊಬ್ಬರನ್ನು ಒಬ್ಬರನ್ನಲ್ಲ, ಇಡೀ ನಮ್ಮ ಅಖಂಡ ಬಿಜಾಪುರ ಜಿಲ್ಲೆ ಎಲ್ಲ ತಾಲೂಕುಗಳಿಂದ ಇಲ್ಲಷ್ಟೆಲ್ಲ ಹೆಣ್ಮಕ್ಳಿಗೆ ಗುರುತಿಸಿ ಕನಿಷ್ಠ ಏನಿಲ್ಲ ಅಂದರೂ ಈ ವೇದಿಕೆಯಲ್ಲಿ ಐದು ನೂರು ಜನರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಟಿದ್ದು ಇದು ಸಣ್ಣ ಕೆಲಸ ಅಲ್ಲ. ಯಾಕಂದರೆ ಯಾಕೆ ಇಂಥ ಕಾರ್ಯಗಳಾಗಬೇಕಾದ್ರೆ ಅವರು ಬಹಳ ಶ್ರಮ ಇರ್ತೈತಿ. ಯಾಕೆ ಇಷ್ಟೆಲ್ಲ ಹೆಣ್ಮಕ್ಳನ್ನ ಸಂಗ್ರಹಿಸಿ ಅವ್ರ ಫೋನ್ ನಂಬರ್ ತಗೊಂಡು ಅವ್ರಿಗೆಲ್ಲ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಸರಳ ಕೆಲಸ ಅಲ್ಲ. ನಮ್ಮ ಮನೆಯೊಳಗೆ ಒಂದು ಮದುವೆ ಸಮಾರಂಭ ಮಾಡಬೇಕಾದ್ರೆ ನಮಗೆ ಎಷ್ಟು ತೊಂದರೆಗಳಾಗ್ತಾವು. ಇಂಥ ಒಂದು ಸಾಮಾಜಿಕ ಕೆಲಸಗಳನ್ನು ಮಾಡಿ ನಮ್ಮ ಜಿಲ್ಲೆ ಈಗ ಸಾಹಿತ್ಯ ಪರಿಷತ್ತಿನೊಳಗೆ ಮುಂಚೂಣಿ ಅಂತ ಹೇಳ್ಬೇಕಂದ್ರೆ ಇದರ ಕೀರ್ತಿ ಯಾರಿಗೆ ಸಲ್ತೈತಿ ಅಂದ್ರೆ ನಮ್ಮ ಅಧ್ಯಕ್ಷರಿಗೆ ಸಲ್ತೈತಿ, ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಸಲ್ತೈತಿ ಅಂತ ನನ್ನ ಒಂದು ಮಾತು. ಇನ್ನು ಇಲ್ಲಿ ನಾನು ಹೇಳಿದೆ ಮಕ್ಕಳ ಸಾಹಿತ್ಯದ ಭಾಳ ಅಂತ. ಮಕ್ಕಳ ಸಾಹಿತ್ಯನೂ ಅಷ್ಟು ಸರಳ ಸಾಹಿತ್ಯ ಅಲ್ಲ.
ಪ್ರೌಢ ಸಾಹಿತ್ಯ ಬೇರೆ ಸಾಹಿತ್ಯ ಇರ್ಬೋದು, ಮಕ್ಕಳ ಸಾಹಿತ್ಯ ಬಹಳ ಸೂಕ್ಷ್ಮ ಸಾಹಿತ್ಯ. ಯಾಕ ಮಕ್ಕಳ ಮನಸ್ಸು ಹೆಂಗಿರ್ತೈತಿ, ಮಕ್ಕಳ ಮನಸ್ಸನ್ನ ಹೂವಿಗೆ ಹೋಲಿಸ್ತೀವಿ ಅಂದ್ರೆ ಅಷ್ಟೇ ಕೋಮಲ. ಅಂದ್ರೆ ಬರೆಯುವಂತ ಕವಿ ಮಗುವಿನ ಮನಸ್ಸಿನೊಳಗೆ ಹೋಗಿ ಮಗುವಿನ ರೂಪದಾಗ ಬರಿಬೇಕು. ಬಹಳ ಚಂದ ಪ್ರಾಸಪದಗಳು ಬರಬೇಕು. ನಮ್ಮ ಕವಿಗಳು ಚಂದ ಹಾಡ್ತಿದ್ದಾರೆ ಅವರು. ಯಾವ ಊರಾನಿ ಬಿಜಾಪುರಾನಿ ಇಲ್ಲಿಗ್ಯಾಕ ಬಂತ ನೋಡ್ರಿ, ಮಕ್ಕಳಿಗೆ ಎಷ್ಟು ಕ್ಯೂರಿಯಾಸಿಟಿ ಬರ್ತೈತಿ ಹಾಡಿನಿಂದಾಗ. ಹಂಗೆ ಹಾಡಬೇಕು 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 ಕೇಳಬೇಕು ಅನಿಸ್ತೈತಿ. ಆನಂತರ ಕೈ ಕೈಯಲ್ಲಿಟ್ಟಿ ಬಾಕಲ್ ಅಂದಾಗ ಮಾತ್ರ ಆ ಮಗು ಏನಾಗ್ತೈತಿ, ತನ್ನಲ್ಲಿ ಒಂದು ಪ್ರತಿ ಯಾಕ ಮಕ್ಕಳ ಮನಸ್ಸಿನೊಳಗ ಯಾವ ವಿಷಯದೊಳಗೆ ಆಸಕ್ತಿ ಇರ್ತೈತಿ ಆ ಮಗುವನ್ನ ಆ ವಿಷಯದ ಕಡೆಗೆ ನಾವು ಮನಸ್ಸು ಒಲಿಸ್ಬೇಕು. ಅದಕ್ಕೆ ಆಸಕ್ತಿ ಇಲ್ಲದ ವಿಷಯದೊಳಗ ನಾವು ನೀ ಡಾಕ್ಟರ್ ಆಗು, ಇಂಜಿನಿಯರ್ ಆಗು ಅಂತ ಒತ್ತಾಯ ಮಾಡಬಾರ್ದು. ಯಾವ ಮಗುವಿನಲ್ಲಿ ಯಾವ ಪ್ರತಿಭೆ ಯಾರಿಗೆ ತಿಳಿತೈತಿ ಅಂದ್ರೆ ವರ್ಗ ಕೋಣೆಯಲ್ಲಿರುವಂಥ ಶಿಕ್ಷಕರಿಗೆ ಕೂಡ ಬಹಳ, ಯಾಕ ಮಗುವಿಗೆ ಶಿಕ್ಷಕ ಬಹಳ ಒಡನಾಟ ಅದ. ಇದನ್ನ ಇಬ್ಬರು ಉಪನ್ಯಾಸಕರು ಇದೇ ವಿಷಯಗಳ ಕುರಿತು ಹೇಳ್ತಾರೆ. ಅದರ ಬಗ್ಗೆ ನಾನು ಹೆಚ್ಚಿಗೆ ಹೇಳಲಾರೆ. ಅದಕ್ಕಾಗಿ ಈ ಒಂದು ಪರಿಷತ್ತಿಗೆ ನಾನು ಎಷ್ಟು ಹೇಳಿದರೂ ಕಡಿಮೆನೇ. ಆದಷ್ಟು ಪಾಲಕರು ಮಕ್ಕಳಿಗೆ ಮೊಬೈಲ್ದಿಂದ ದೂರ ಇಡಾಕ ಒಳ್ಳೆಯದು. ಮಕ್ಕಳಿಗೆ ಮೊಬೈಲ್ ಕೊಡೋದ್ರಿಂದ ಅದು ಕಲರ್ಫುಲ್ ಆಗೋದ್ರಿಂದ ಮಕ್ಕಳಿಗೆ ಏನಾಗ್ತೈತಿ, ವರ್ಣರಂಜಕ ಬಹಳ ಬೇಗನೆ ಆಕರ್ಷಣೆ ಆಗ್ತೈತಿ. ಆದಷ್ಟು ಮಕ್ಕಳನ್ನು ಮೊಬೈಲ್ದಿಂದ ದೂರ ಇಟ್ಟು ನಾವು ಅವರಿಗೆ ಒಳ್ಳೆಯ ಪಾಲನೆ ಪೋಷಣೆ ಮಾಡಿ ಇಂಥ ವೇದಿಕೆಗಳಿಗೆ ನಾವು ಮಕ್ಕಳನ್ನು ತಂದು ಕೊಟ್ಟು ದೇಶಕ್ಕಾಗಿ ಒಳ್ಳೆಯ ವಿದ್ಯಾವಂತವನ್ನು ಮಗು ಮಾಡಿದಾಗ ನಮ್ಮದು ಒಂದು.
ಲೋಕದ ಮೇಲೆ ಕಾಲಿಟ್ಟ ಮಾನವ ಕೊಂಡು ಏಳನೇ ಗೋಷ್ಠಿಯ ಮುಂದೊಂದು ದಿನ ದೊಡ್ಡದಾಗಿ ನಿರ್ಮಿಸುವಂತದ್ದು ಕೂಡ ಆಗ್ಬೋದು. ಆಮೇಲೆ ಇನ್ನೊಂದು, ಮಕ್ಕಳನ್ನ ಚೆನ್ನಾಗಿ ಸೋಫಾದ ಮೇಲೆ ಕುಂದ್ರಿಸ್ಕೊಂಡು ಕುಂತಿರ್ತೀವಿ. ಸಂಸಾರ ಅಂದ್ರೆ ತಂದೆ ತಾಯಿ ಇಬ್ರು ಎರಡು ಗಾಲಿಗಳು, ಇದರಲ್ಲಿ ಇಬ್ಬರದು ಪಾತ್ರ ಇದೆ, ಇಬ್ರು ತಪ್ಪು ಮಾಡಬಾರ್ದು. ತಂದೆ ಹೊರಗೆ ಹೋದಾಗ ತಾಯಿ, ತಾಯಿ ಹೊರಗೆ ಹೋದಾಗ ತಂದೆ ಮಾಡ್ಲಾರಂತ ತಪ್ಪಂದ್ರೆ ಮಕ್ಕಳನ್ನ ಕುಂದ್ರಿಸ್ಕೊಂಡು ಆಸ್ತಿಯ ವಿವರವನ್ನ ಯಾವತ್ತೂ ಹೇಳ್ಬಾರ್ದು. ಮಗ, ನಿನ್ಗೆ ಎರಡು ಕೋಟಿ ಬಂಗ್ಲೆ ಮಾಡಿದ್ದೀನಿ, ಈ ಕಡೆ ಹೊಲ ಮಾಡಿದ್ದೀನಿ ಮಗ, ನೀನ್ ದುಡಿ ಬಿಡಿ, ಮುಂದೆ ನನಗ್ ನಾನು ಏನ್ ಮಾಡ್ಬೇಕಾಗಿದ್ದೀನಿ ಮಾಡಿದ್ದೀನಿ ಅಂದಾಗ ಅವತ್ತೇ ಅವನು ಪ್ರಿಂಟ್ ಮಾಡ್ಕೋತಾನೆ, ನಾ ದುಡಿದಿದ್ರು ನಡೀತೈತಿ, ನಮ್ಮ ಪಪ್ಪ ಮಮ್ಮಿ ರಗಡ್ ಮಾಡಿಟ್ಟಿದ್ದಾರ ಅಂತ. ದಯವಿಟ್ಟು ಅದನ್ನ ತಾಯಿನೂ ಹೇಳೋದ್ ಬೇಡ, ತಂದೆನೂ ಹೇಳೋದ್ ಬೇಡ. ಅವೆರಡೂ ಗುಟ್ಟನು ಗಂಡ ಹೆಂಡತಿ ಅಂತ ಏನ್ ಒಳಗಡೆ ಕೂತಿರ್ತಾರಲ್ಲ ಆಗ್ಲೇ ಮಾತಾಡುವಂತ ಮಾತುಗಳಾಗ್ಬೇಕು ಅನ್ನುವಂಥದ್ದು ಕೂಡ ಈ ಸಂಶೋಧನಾತ್ಮಕ ವಿಚಾರಗಳಿಂದ ನಾ ಕೆಲವೊಂದು ವಾಕ್ಯಗಳನ್ನ ಸಂಗ್ರಹ ಮಾಡಿಕೊಂಡಿದ್ದೀನಿ. ಆಮೇಲೆ ನಮ್ಮ ಮಕ್ಕಳು ಇವತ್ತು ಬಹಳ ಸೂಕ್ಷ್ಮಿ, ತುಸು ಮಾತಾಡೋದ್ರಲ್ಲಿ ಡಿಪ್ರೆಷನ್ ಹೋಗ್ತಾರೆ, ಅವ್ರಿಗೆ ಬೈಲಿಕ್ಕೆ ಭಯ ಅಂತ ಹೇಳ್ತೀವಿ. ಯಾಕೆ ಅಂದ್ರೆ ಎಲ್ಲಿ ಬೈತಾ ಹೋದ್ರೆ ಮಕ್ಕಳಿಗೆ ಅವ್ರು ಹತ್ತು ಬಿಡ್ತಾರಾ, ಅಥವಾ ಅವರು ಮನೆ ಬಿಟ್ಟು ಹೋಗಿ ಬಿಡ್ತಾರಾ, ಅಥವಾ ಸತ್ತು ಬಿಡ್ತಾರಾ ಅನ್ನುವಂತ ಮೂರು ಭಯಗಳು ಇವತ್ತೆಲ್ಲ ಮಕ್ಕಳಿಗೆ ತಂದೆ ತಾಯಿಗಳಿಗೆ ಕಾಡ್ತಾ ಇದೆ. ತಂದೆ ತಾಯಿಗಳು ಕಾಡ್ತಕ್ಕಂಥದ್ದು. ಯಾಕೆಂದ್ರೆ ಅವ್ರು ಬೈದ್ರೆ ಬಾಗ್ಲ ಹಾಕೊಂಡು ಮುಚ್ಕೊಂಡು ಒಂದ್ ಮಗು ಒಳಗ್ ಹೋಯ್ತು ಅಂದ್ರೆ ಇಲ್ಲಿ ಅದೆಷ್ಟು ವಯಸ್ಸಾದಂತ ದೊಡ್ಡ ತಂದೆ ತಾಯಿ ಅಂದ್ರಿದ್ರು ಕೂಡ ಆ ಮಕ್ಕಳ ಎದುರಿಗೆ ಭಯ ಹೊತ್ತು ಅವ್ರನ್ನ ಇಣೀಕಿ ಇಣೀಕಿ ನೋಡ್ತಾ ಇರ್ತೇವಲ್ಲ, ಇದು ಇವತ್ತಿನ ಕಾಲದಲ್ಲಿ ಕಾಲಘಟ್ಟದಲ್ಲಿ ಕಡಿಮೆ ಆಗಬೇಕು ಅನ್ನುವಂಥದ್ದನ್ನು ಕೂಡ ನಾವು ವಿಚಾರ ಮಾಡುವಂಥದ್ದು. ಆಮೇಲೆ ಜಗಳ ಅನ್ನೋದು ಗಂಡ ಹೆಂಡತಿ ಮಧ್ಯದಲ್ಲಿ ಬಂದೇ ಬರುತ್ತೆ. ಆ ಕರಜಗಿ ಅವರ ಒಂದು ಭಾಷಣದಲ್ಲಿ ಬಹಳ ಚೆನ್ನಾಗಿ ಬರ್ತದೆ, ಜಗಳ ಗಂಡ ಹೆಂಡತಿದಾಗ್ಲಿ ಅಪ್ಪ ಅಮ್ಮಂದು ಬೇಡ ಅಂತ. ಅಪ್ಪ ಅಮ್ಮಂದು ಅಂದ್ರೆ ಮಕ್ಕಳನ್ನ ಎದುರಿಗೆ ಕುಂದ್ರಿಸ್ಕೊಂಡು ಜಗಳ ಅಂತ. ಆದ್ರೆ ನಮ್ಗೆ ಅಷ್ಟು ಸಹನೆ ಇಲ್ಲ, ಮಕ್ಕಳು ಹೊರಗಡೆ ಹೋದ್ಮೇಲೆ ಜಗಳ ಆಡ್ಬೇಕು ಅಂತ. ಸನ್ನಿವೇಶಗಳನ್ನ ನೋಡ್ತೇನೆ ಜಗಳ ಆಡ್ತಾ ಹೋಗ್ತೇವಿ. ಅದಕ್ಕೆ ಒಂದ್ ಜೋಕ್ ಹೇಳ್ತೀನಿ. ಆ ಮೇಡಮ್ ಒಮ್ಮೆ ಪಾಠ ತಗೊಂಡಿರ್ತಾರೆ, ಮಗು ಬರುತ್ತೆ, ಯಾಕೆ ಮಗು ಇಷ್ಟೊಂದು ಲೇಟ್ ಆಗಿ ಬಂದಿದ್ಯಾ ಅಂತ ಕೇಳ್ತಾರೆ. ಆಗ ಅಪ್ಪ ಅಮ್ಮ ಜಗಳಾಡ್ತಾ ಇದ್ರು ಮೇಡಮ್, ಏನ್ ಮಾಡ್ಲಿ ಅಂತ. ಅಪ್ಪ ಅಮ್ಮ ಜಗಳಾಡ್ತಿದ್ರೆ ನೀನ್ ಬರ್ಬೇಕಲ್ಲ ಬೇಗ ಅಂತ. ಇಲ್ಲ ಮೇಡಮ್, ನಂದು ಲೆಫ್ಟ್ ಶೂ ಆ ಪಪ್ಪನ ಕೈಯಲ್ಲಿತ್ತು, ರೈಟ್ ಶೂ ಮಮ್ಮನ ಕೈಯಲ್ಲಿತ್ತು ಅಂತ ಹೇಳ್ತಾರೆ. ಅಂದ್ರೆ ಮಗು ಶಾಲೆಗೆ ಬರುವಂತ ವಾತಾವರಣದಲ್ಲಿ ಇದು ನಾವು ಅನ್ಭವಿಸ್ತಕ್ಕಂಥದ್ದು. ಕೆಲವು ಯೋಚನೆ ಯಾವ ಮುಚ್ಚಿಡುವಂಥದ್ದಲ್ಲ. ಎಲ್ಲೋ ಮನೆಗಳು, ಕೆಲವು ಮನೆಗಳು ಅವು ಇವತ್ತು ನಮಗೆ ಆದರ್ಶಗಳಾಗಬೇಕಾಗಿವೆ. ಅಂತ ಕುಟುಂಬಗಳಿಗೆ ಆಗಾಗ ಭೇಟಿ ಕೊಡುವಂತದ್ದಾಗಬೇಕು. ಯಾಕೆಂದ್ರೆ ಮಕ್ಕಳು ಅನ್ಕಳ್ ಇವತ್ತು ನಾವು ಭಾರತಿ ಮೇಡಮ್ ಅವ್ರನ್ನ ಯಾಕೆ ಒಂದು ಪೀಳಿಗೆಯಿಂದ ಒಂದು ಪೀಳಿಗೆಗೆ ರಕ್ತಗತವಾಗಿ ಬರುವಂತದ್ದು. ಶಂಭು ಬಿರಾದರ್ ಅವರು ಈ ಜಿಲ್ಲೆಯನ್ನ ಬೆಳಗಿ ಹೋದ್ರು, ಅವ್ರದ್ದು ಒಂದು ಪೀಳಿಗೆಯ ಒಂದು ರಕ್ತದಲ್ಲಿ ಸಾಹಿತ್ಯ ಒದಗಿ ಬಂತು. ಭಾರತಿ ಮೇಡಮ್ ಅವರು ಇವತ್ತು ಸಮ್ಮೇಳನ ಅಧ್ಯಕ್ಷರಾಗಿ ನೋಡ್ತಾ ಇದ್ದೀವಿ. ಅಂದ್ರೆ ಇವತ್ತು ಆ ಒಂದು ಜೋಕ್ ಅಂತ ತಗೋತೀವಿ ಕರೆ, ಆದ್ರೆ ಈ ಜೋಕುಗಳು ಇವತ್ತ ನಮ್ಮನ್ನ ಯಾರನ್ನೂ ಕಾಡಬಾರ್ದು. ಅಂದ್ರೆ ಮಕ್ಕಳು ನಮ್ಮನ್ನ ಅನುಕರಣೆ ಮಾಡ್ತಿರ್ತಾವೆ. ನಾವು ಇವತ್ತು ನಲವತ್ತು ಐವತ್ತು ಆಸುಪಾಸಿನ ಏಜಿನವರು ಇಲ್ಲಿ ಕುಂತಿದ್ದೇವೆ. ನಮಗೆ ಯಾಕೆ ಈ ಸಮಸ್ಯೆಗಳು ಬರ್ಲಿಲ್ಲ? ನಮ್ಮ ಮಕ್ಕಳಿಗೆ ಯಾಕೆ ಈ ಸಮಸ್ಯೆ ಬರ್ತಾ ಇದ್ದಾವು? A boy is always boy, a girl is always women ಅಂತ ಹೇಳ್ತೇವೆ. ನಾವ್ ಅವಾಗ ಅಪ್ಪ ಅಮ್ಮ ಆಟ ಆಡು ಅಂದ್ರೆ ಟವೆಲ್ ಸುತ್ಕೊಂಡೇವಿ, ಗೊಂಬೆ ತಗೊಂಡೇವಿ, ಆಮೇಲೆ ಹೊರಗಿರುವಂತ ಎಲೆಗಳನ್ನ ಚಪಾತಿ ಮಾಡ್ದೇವಿ. ಆಗ್ಲೇನೆ ನಾವೆಲ್ಲರನ್ನ ಸಾಲ್ಕ ಕುಡಿಸಿ ಊಟಕ್ಕೆ ಕೊಟ್ಟೇವಿ. ಗೊಂಬೆನ ಆಡಿಸಿ ಯಾರಾದ್ರೂ ಬಂದ್ರೆ ಪಾಪು ಮಲ್ಕೊಂಡಿದೆ ಅಂತ ಹೇಳಿದೇವಿ, ತೊಟ್ಲ ತೂಗಿದೇವಿ. ಗಂಡು ಹುಡುಗರು ಡುರ್ರ ಒಂದು ಗಾಡಿ ತಗ ಮಾತಾಡಕ್ ಕೂತೋರ್ ಜೋಡಿ ಡಿಸ್ಟರ್ಬ್ ಮಾಡ್ಕೋತ ಓಡಿ ಬಂದ್ರು. ಅವ್ರಿಗೆ ಆ ಆಟಗಳನ್ನ ಆಡ್ಸಿದ್ರು. ಈಗ ಈ ಆಟಗಳನ್ನ ನಮಗ್ ಆಟ ಆಡುವಂತ ಇದೇ ಆಟ ಆಡುವಂತ ಹೇಳೇ ಇಲ್ಲ. ಬಟ್ ಒಂದು ತಪ್ಪು ಮಾಡಿದ್ರು. ಅಪ್ಪ ಅಮ್ಮ ಜಾತ್ರೆಗೆ ಹೋದ್ರೆ ಹುಡುಗರಿಗೆ ಬ್ಯಾಟ ಬಾಲ್ ಅಂತಂದ್ರು, ನಮಗೆ ಅದು ಕಿಚನ್ ರೂಮಿನ ಬಾಕ್ಸ್ ಅನ್ನ ತರ್ತಿದ್ರು. ಇವತ್ತ ಆ ಬಾಲಕರು ಏಕರೀತಿ, ಏಕ ಪ್ರೀತಿ, ಏಕ ನೀತಿ ಅನ್ನುವಂಥದ್ದನ್ನ ಆಗ್ಬೇಕು ಗಂಡ ಹೆಣ್ಣು. ಆಮೇಲೆ ಹೆಣ್ಮಗುನ ಬೆಳೆಸುವುದರಲ್ಲಿ ಅಪಾರವಾದ ಜವಾಬ್ದಾರಿ ಇದೆ. ಯಾಕೆಂದ್ರೆ ಎಚ್ಚರ ಹೆಣ್ಣೆ ಎಚ್ಚರ ಸು ಹೆಂಡತಿಗೆ ಹೇಳ್ತಿರ್ತಾನೆ ಗಂಡ ಆಗಾಗ, ಚಿಂತೆ ಮಾಡಬೇಡ ಮಗುನ I C S C C B S C ಹಾಕೇವಿ ಅಂತ. ದುಡ್ಡು ಕೊಟ್ಟು ಶಾಲೆಗೆ ಹಾಕಿದ ತಕ್ಷಣ ಮಕ್ಕಳಿಗೆ ಕೊಡುವಂತ ಜವಾಬ್ದಾರಿಗಳು ಇಲ್ಲವೇನು ಅಂತ ನಾವು ಅಲ್ಲಿಂದ ನುಣುಚ್ಕೊಳ್ತೀವಲ್ಲ, ಅದು ಕೂಡ ನಮ್ಗೊಮ್ಮೊಮ್ಮೆ ಮುಳ್ಳಾಗ್ಬೋದು. ಮಗ ಬಂದಿರ್ತಾನೆ ಸರ್ಟಿಫಿಕೇಟ್ ಹಿಡ್ಕೊಂಡು, ಪಪ್ಪ ನಾನು ನೈಂಟಿ ಫೈವ್ ಆಯ್ತು ಅಂತ ಖುಷಿಲೇ ಬಂದಿರ್ತಾನೆ. ಮಗ ಇನ್ನೈದು ಎಲ್ಲಿ ಹೋಯ್ತು ಅಂತ ಕೇಳ್ತಾನೆ, ಇನ್ನೈದು ಪರ್ಸೆಂಟೇಜ್ ಎಲ್ಲಿ ಹೋಯ್ತು ಅಂತ ಕೇಳೋ ಪಪ್ಪ ಮೂವತ್ತೈದೇ ಪರ್ಸೆಂಟೇಜ್ ಮಾಡಿರ್ತಾನೆ. ಅಂದ್ರೆ ಇವತ್ತು ನಾವು ಯಾವ ವ್ಯಾ- ವ್ಯಾಮೋಹದಲ್ಲಿದ್ದೇವೆ ಅಂದ್ರೆ ನಮಗೆ ಪರ್ಸೆಂಟೇಜ್ ಬೇಕಾಗಿದೆ. ಹೊರಗೆ ಬಂದವ್ರನ್ನ ಬಾ ಅಂತ ಕರೆಯೋದು ಗೊತ್ತಿಲ್ಲ, ಬಂದವ್ರನ್ನ ವಾಪಸ್ ಬಂದವರಿಗೆ ಸಾಂತ್ವನ ಹೇಳುವುದನ್ನ ಕಲಿಸೋಣ. ಸಾಂತ್ವನವನ್ನ ಹೇಳೋದು ಕಲಿತ್ರೆ ಮಕ್ಕಳು ಏನನ್ನಾದ್ರೂ ಮಾಡ್ಬೋದು ಅನ್ನುವಂಥದ್ದು. ಮನೆ ಕೀಲಿ ಕೈಯನ್ನ ಆಳ್ ಮನುಷ್ಯರ ಕೈಯಲ್ಲಿ ಕೊಡಲ್ಲ, ಆದ್ರೆ ಮಕ್ಕಳನ್ನ ಆಳ್ ಮನುಷ್ಯರ ಕೈಯಲ್ಲಿ ಕೊಡ್ತೀವಿ ಅಥವಾ ಮಗುನೇ ನಮ್ಮನ್ನ ಪ್ರಶ್ನೆ ಮಾಡುವಂತ ಸಂದೇಶಗಳನ್ನ ವಾಟ್ಸಾಪ್ದಲ್ಲಿ ನೋಡಿದೀವಲ್ಲ, ಅದು ಕಮ್ಮಿ ಆಗ್ಬೇಕಾಗಿದ್ದು ಅನಿವಾರ್ಯವೋ ಏನೋ ಆ ಮಗುವಿಗೆ.